ಸ್ನೇಹಿತರೆ, ನಾವು ಇವತ್ತು ಆಧಾರ್ ಕಾರ್ಡ್ನ ನಾವು ಎನ್ರೋಲ್ಮೆಂಟ್ ನಂಬರ್ ಮೂಲಕ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಚರ್ಚೆ ಮಾಡೋಣ. ನಮ್ಮ ಹತ್ರ ಹೊಸ ಆಧಾರ್ ಕಾರ್ಡ್ನ ಮಾಡಿದೀವಿ ಅನ್ಕೊಳ್ಳಿ, ಚಿಕ್ಕ ಮಕ್ಕಳ ಒಂದು ಹೊಸ ಆಧಾರ್ ಕಾರ್ಡ್ನ ಮಾಡಿದ ನಂತರದಲ್ಲಿ ನಮ್ಮ ಹತ್ರ ಇನ್ನೂ ಆಧಾರ್ ನಂಬರ್ ಬಂದಿಲ್ಲ. ಆಧಾರ್ ನಂಬರ್ ಇಲ್ಲದೆ ನಾವು ಎನ್ರೋಲ್ಮೆಂಟ್ ನಂಬರ್ ಮೂಲಕ ಯಾವ ರೀತಿ ನಾವು ಆಧಾರ್ನ ಡೌನ್ಲೋಡ್ ಮಾಡಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಈ ವಿಡಿಯೋನ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಅಲ್ಲೂ ಕೂಡ ನಮ್ಮ ಒಂದು ಪೇಜ್ನ ಲೈಕ್ ಮತ್ತು ಫಾಲೋ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಮ್ಮ ಒಂದು ಆಧಾರ್ ಕಾರ್ಡ್ನ ನಾವು ಹೊಸ ಆಧಾರ್ ಕಾರ್ಡ್ ನೀವು ಅಲ್ಲಿ ಜನರೇಟ್ ಮಾಡಿ ಬಂದ ನಂತರದಲ್ಲಿ ಅಲ್ಲಿ ಅಥವಾ ನೀವು ಆಧಾರ್ ಕಾರ್ಡ್ನ ನಾವು ನೀವು ಅಪ್ಲೈ ಮಾಡಿ ಬಂದ ನಂತರದಲ್ಲಿ ಅಲ್ಲಿ ಒಂದು ಎನ್ರೋಲ್ಮೆಂಟ್ ಸ್ಲಿಪ್ನ ಕೊಟ್ಟಿರ್ತಾರೆ. ಅದರಲ್ಲಿ ಎನ್ರೋಲ್ಮೆಂಟ್ ನಂಬರ್ ನಾವು ಏನೇನು ಡೀಟೇಲ್ಸ್ ಬೇಕಾಗುತ್ತೆ ಅಂತ ನಾನು ಹೇಳ್ತೀನಿ. ಆಧಾರ್ ಕಾರ್ಡ್ನ ಎನ್ರೋಲ್ಮೆಂಟ್ ನಂಬರ್ ಮೂಲಕ ಡೌನ್ಲೋಡ್ ಮಾಡಬೇಕು ಅಂದರೆ ಅಲ್ಲಿ ಎನ್ರೋಲ್ಮೆಂಟ್ ನಂಬರ್ನ ಒಂದು ಸ್ಲಿಪ್ನಲ್ಲಿ ಇರುವಂಥ ಎನ್ರೋಲ್ಮೆಂಟ್ ನಂಬರು ಹದಿನಾಲ್ಕು ಅಂಕೆಗಳ ಎನ್ರೋಲ್ಮೆಂಟ್ ನಂಬರ್ ಇರುತ್ತೆ. ಅದರೊಟ್ಟಿಗೆ ನಮಗೆ ಅಲ್ಲಿ ಆ ಒಂದು ಎನ್ರೋಲ್ಮೆಂಟ್ ಮಾಡಿರೋಂಥ ಡೇಟ್ ಕೂಡ ಇರುತ್ತೆ, ಯಾವ ಡೇಟ್ಗೆ ನಾವು ಎನ್ರೋಲ್ಮೆಂಟ್ ಮಾಡಿದೀವಿ ಅಂತ. ಹಂಗೆ ಅಲ್ಲಿ ಸಮಯ ಟೈಮ್ ಕೂಡ ಇರುತ್ತೆ. ಟೈಮ್ ಅಂದರೆ ಗಂಟೆ, ನಿಮಿಷ ಮತ್ತು ಸೆಕೆಂಡ್ ಕೂಡ ಇರುತ್ತೆ. ಎಲ್ಲವನ್ನು ಕೂಡ ನಾವಲ್ಲಿ ಹಾಕಬೇಕಾಗತ್ತೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಅಲ್ಲಿ ಎನ್ರೋಲ್ಮೆಂಟ್ ಟೈಮ್ನಲ್ಲಿ ಗಂಟೆ, ನಿಮಿಷ ಹಾಗೂ ಸೆಕೆಂಡ್, ಇವನ್ ಸೆಕೆಂಡ್ ಕೂಡ ಹಾಕಬೇಕಾಗುತ್ತೆ. ಅದೆಲ್ಲ ಸ್ಲಿಪ್ನಲ್ಲಿ ಇರುತ್ತೆ. ಯಾವ ರೀತಿ ನಾವು ಹಾಕಬೇಕು ಅಂತಲೂ ಕೂಡ ನಾನು ಸಂಪೂರ್ಣವಾಗಿ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲು ನಾವು ಯಾ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ನಮ್ಮ ಫೋನಲ್ಲಿ ಕ್ರೋಮ್ ನೋಡ್ಬೋದು, ಈ ರೀತಿ ಇರುತ್ತೆ. ಈ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಸರ್ಚ್ನಲ್ಲಿ ಏನು ಸರ್ಚ್ ಮಾಡಬೇಕು ಅಂದರೆ ನಮ್ಮ ಒಂದು ಆಧಾರ್ ಕಾರ್ಡ್ನ ವೆಬ್ಸೈಟ್ನ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ನಾನು ಟೈಪ್ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇಲ್ಲಿ ನೋಡಿ, my Aadhaar dot U A D A I dot in ಅಂತ ಇರುವಂಥ ಒಂದು ವೆಬ್ಸೈಟು. ಇಲ್ಲಿ ನೋಡಿ, ಟೈಪ್ ಮಾಡಿಬಿಟ್ಟು ತೋರಿಸ್ತೀನಿ ಇನ್ನೊಂದು ಸಾರಿ. My Aadhaar dot U I D A I dot G O V dot in ಅಂತ ಇದೆ. ಇದರ ಲಿಂಕ್ನ ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ನೀವು ನೇರವಾಗಿ ಅದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ನೇರವಾಗಿ ಆ ಲಿಂಕ್ನ ಓಪನ್ ಮಾಡ್ಕೋತೀರಾ. ಇಲ್ಲಾಂದರೆ ಈ ರೀತಿ ನಾನು ಯಾವ ರೀತಿ ಇಲ್ಲಿ ಟೈಪ್ ಮಾಡಿದ್ದೀನಿ ಅದೇ ರೀತಿ ಟೈಪ್ ಮಾಡಿಬಿಟ್ಟು ನೀವು ಸರ್ಚ್ ಮಾಡಿ ಮಾಡಿದ ತಕ್ಷಣದಲ್ಲಿ ಆಧಾರ್ನ ಮೇನ್ ವೆಬ್ಸೈಟ್ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಒಂದು ವೆಬ್ಸೈಟ್ ಇಲ್ಲಿ ಓಪನ್ ಆಗಿದೆ. ನಂತರದಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ನಾವು ಹುಡುಕ್ಬೇಕಾಗತ್ತೆ. ಇಲ್ಲಿ ನೋಡಿ, ಆಧಾರ್ಗೆ ಸಂಬಂಧಪಟ್ಟಂತ ಎಲ್ಲ ಆಪ್ಷನ್ಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ನಾವು ಮೊದಲು ಡೌನ್ಲೋಡ್ ಆಪ್ಷನ್ ಎಲ್ಲಿದೆ ಅಂತ ಹುಡ್ಕೋಣ. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಡೌನ್ಲೋಡ್ ಆಧಾರ್ ಅಂತ ಎರಡನೇ ನಂಬರ್ ಇದೆ. ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಆಧಾರ್ ನಂಬರ್ ಅಂತ ಇದೆ. ಆಧಾರ್ ನಂಬರ್ ಮೂಲಕ ಡೌನ್ಲೋಡ್ ಮಾಡಬೇಕು ಅಂದ್ರೆ ಇಲ್ಲಿ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಮಧ್ಯದಲ್ಲಿ ಎನ್ರೋಲ್ಮೆಂಟ್ I D number ಅಂತ ಇದೆ. ಇಲ್ಲಿ ಮಧ್ಯದಲ್ಲಿ ಇರುವಂಥ ಆಪ್ಷನ್ ಅನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಕರೆಕ್ಟಾಗಿ ಮಧ್ಯದಲ್ಲಿ ಇರುವಂಥ ಆಪ್ಷನ್ ಅನ್ನ ನಾವು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಹದಿನಾಲ್ ಹದಿನಾಲ್ಕು ಅಂಕೆಗಳ ಎನ್ರೋಲ್ಮೆಂಟ್ ನಂಬರ್ನ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಕೆಳಗಡೆ E I D date, E I D ಟೈಮನ್ನು ನಾವು ಹಾಕಬೇಕಾಗುತ್ತೆ. ಯಾವ ರೀತಿ ಅಂತ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಇಲ್ಲಿ ಇ ಐ ಡಿ ಡೇಟ್ ಅನ್ ಡೇಟನ್ನು ಹಾಗೂ ಡಿ ಇ ಐ ಡಿ ಟೈಮ್ನ ನಾವು ಹಾಕಬೇಕು ಅಂದರೆ ಇಲ್ಲಿ ಈ ಡೇಟನ್ನು ಈ ಕಡೆಗೆ ಒಂದು ಕ್ಯಾಲೆಂಡರ್ ಸಿಂಬಾಲ್ ಇರುತ್ತೆ, ಆ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಡೇಟನ್ನು ಅಲ್ಲಿ ಕ್ಯಾಲೆಂಡರ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಇ ಐ ಡಿ ಟೈಮ್ ಅಂದರೆ ಅಲ್ಲೂ ಕೂಡ ಪಕ್ಕದಲ್ಲಿ ಒಂದು ಟೈಮ್ನ ಒಂದು ಸಿಂಬಾಲ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಟೈಮ್ನ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಇಲ್ಲಿ E I D date, time ಮತ್ತು ಎನ್ರೋಲ್ಮೆಂಟ್ ನಂಬರ್ ಮೂರನ್ನು ಹಾಕಿಬಿಟ್ಟು ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಕೆಳಗಡೆ ಒಂದು ಕಾಲಮ್ನಲ್ಲಿ ಹಾಕಬೇಕಾಗುತ್ತೆ. ಸೇಮ್ ಟು ಸೇಮ್ ಯಾವ ರೀತಿ ಇರುತ್ತೆ ಅದೇ ರೀತಿ ನಾನಿಲ್ಲಿ ಹದಿನಾಲ್ಕು ಅಂಕೆಗಳ ಎನ್ರೋಲ್ಮೆಂಟ್ ನಂಬರ್ನ ಹಾಕಿದ್ದೀನಿ. ಆ ನಂತರದಲ್ಲಿ ಇಲ್ಲಿ ಕೆಳಗಡೆ ಇ ಐ ಡಿ ಡೇಟ್ನ ಇಲ್ಲಿ ಮುಂದ್ಗಡೆ ಕ್ಯಾಲೆಂಡರ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಯಾವ ಡೇಟ್ಗೆ ನೀವು ಎನ್ರೋಲ್ಮೆಂಟ್ ಮಾಡಿದ್ದೀರಾ ಅಂತ ಈ ಕಡೆಗೆ ಆ ಕಡೆ ಸ್ಕ್ರೋಲ್ ಮಾಡಿಬಿಟ್ಟು ನೀವು ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ನೋಡ್ಬೋದು. ಸೆಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ select E I D time ಅಂತ ಇದೆ. ಟೈಮನ್ನು ಈ ಕಡೆಗೆ ಒಂದು ವಾಚ್ ಸಿಂಬಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ಒಂದು ಎನ್ರೋಲ್ಮೆಂಟ್ ಸ್ಲಿಪ್ನಲ್ಲಿ ಇರುವಂಥ ಒಂದು ಗಂಟೆ, ನಿಮಿಷ ಹಾಗೂ ಸೆಕೆಂಡನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಗಂಟೆಗೆ, ಎಷ್ಟು ನಿಮಿಷ, ಎಷ್ಟು ಸೆಕೆಂಡ್, ಮೂರು ಕಾಲಮ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಎಚ್ ಎಚ್ ಅಂತ ಏನಿದೆ, ಇಲ್ಲಿ ನಾವು ಎಷ್ಟು ಗಂಟೆ ಅಂತ ಸಮಯವನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ ಇಪ್ಪತ್ನಾಲ್ಕು ಗಂಟೆಗಳ ಟೈಮಿಂಗ್ ಇಲ್ಲಿ ಇರುತ್ತೆ. ಹದಿಮೂರು ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ನಿಮಿಷವನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ನಿಮಿಷವನ್ನು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ನಾವು ಸೆಕೆಂಡ್ ಕೂಡ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಈ ಕಡೆಗೆ ಎಸ್ ಎಸ್ ಅಂತ ಇದೆ, ಇಲ್ಲಿ ಸೆಕೆಂಡನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸೆಕೆಂಡಿಗೆ ನಾವು ಎನ್ರೋಲ್ಮೆಂಟ್ ಮಾಡಿದ್ದೀವಿ ಅಂತ. ನಂತರದಲ್ಲಿ ಕೆಳಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಈ ಕ್ಯಾಪ್ಚಾ ಕೋಡನ್ನು ಸಂಪೂರ್ಣವಾಗಿ ಎಂಟರ್ ಮಾಡಿ. C six five A eight A ಅಂತ ಇದೆ ನೋಡಿ. ನಿಮ್ಮ ನೀವು ಒಂದು ಡೌನ್ಲೋಡ್ ಮಾಡ್ತಿರ್ಬೇಕಾದ್ರೆ ಯಾವ ರೀತಿ ಇರುತ್ತೆ, ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ ಲೆಟರ್ಸು, ಹಾಗೆ ಸ್ಮಾಲ್ ಲೆಟರ್ಸ್ ಇದ್ದರೆ ಸ್ಮಾಲ್ ಲೆಟರ್ಸು, ನಂಬರ್ಸ್ ಇದ್ದರೆ ನಂಬರ್ಸ್ ಹಾಕಿಬಿಟ್ಟು ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಎರರ್ ಬರ್ತಾ ಇದೆ, ಇನ್ನೊಂದ್ಸರಿ ನಾನು ಕ್ಲಿಕ್ ಮಾಡ್ಕೋತೀನಿ. ನೋಡ್ಬೋದು ಇಲ್ಲಿ ಒ ಟಿ ಪಿ ಅನ್ನೋದು ಸೆಂಡ್ ಆಗಿದೆ ಸ್ನೇಹಿತರೆ. ಈ ಒ ಟಿ ಪಿನ ಕೆಳಗಡೆ ಒಂದು ಕಾಲಮ್ ಇರುತ್ತೆ, ಇಲ್ಲಿ ನೋಡಿ ಎಂಟರ್ ಒ ಟಿ ಪಿ ಅಂತ, ಅದ್ರ ಮೇಲೆ ನಾವು ಒ ಟಿ ಪಿನ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ನಾವು ವೆರಿಫೈ ಆ್ಯಂಡ್ ಡೌನ್ಲೋಡ್ ಅಂತ ಕೆಳಗಡೆ ಆಪ್ಷನ್ ನೋಡೋದಕ್ಕೆ ಸಿಗ್ತಾ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ವೆರಿಫೈ ಆ್ಯಂಡ್ ಡೌನ್ಲೋಡ್ ಅಂತ ನೋಡಿ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಒ ಟಿ ಪಿ ಅನ್ನೋದು ವೆರಿಫೈ ಆಗುತ್ತೆ. ಆಗಿಬಿಟ್ಟು ಇಲ್ಲಿ ನಮ್ಮ ಆಧಾರ್ ಅನ್ನೋದು ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡ್ಬೋದು ಕಂಗ್ರ್ಯಾಚುಲೇಷನ್ಸ್ ಅಂತ ಬಂತು. ಈ ರೀತಿ ಡೌನ್ಲೋಡ್ ಆದ ನಂತರದಲ್ಲಿ ನಾವಿಲ್ಲಿ ಮೇಲ್ಗಡೆ ಮೂರು ಚುಕ್ಕೆಗಳಿರುತ್ತೆ, ಈ ಕ್ರೋಮ್ ಬ್ರೌಸರ್ನಲ್ಲಿ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ಸ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಆಧಾರ್ ಕಾರ್ಡ್ ಅನ್ನೋದು ಅಲ್ಲಿ ಡೌನ್ಲೋಡ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಈ ರೀತಿ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಓಪನ್ ಮಾಡ್ತಿರ್ಬೇಕಾದ್ರೆ ಇಲ್ಲೊಂದು ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಹೆಸರಿನ ಮೊದಲ ನಾವು ಯಾರ ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡಿರ್ತೀವಿ ಆ ಒಂದು ಹೆಸರನ್ನ, ಅವರ ಹೆಸರಿನ ಮೊದಲ ನಾಲ್ಕು ಲೆಟರ್ಸ್ಗಳನ್ನ ಇಂಗ್ಲೀಷ್ನಲ್ಲಿ ಬರುವಂಥ ಒಂದು ನಾಲ್ಕು ಲೆಟರ್ಸ್ಗಳನ್ನ ಮತ್ತು ಅವರ ಡೇಟ್ ಆಫ್ ಬರ್ತ್ನ ಒಂದು ಇಯರ್ನ ಸೇರಿಸಿ ನಾವು ಎಂಟು ಒಂದು ಎಂಟು ಲೆಟರ್ಸ್ನ ಒಂದು ಪಾಸ್ವರ್ಡನ್ನು ರೆಡಿ ಮಾಡಿ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಓಪನ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ಒಂದು ಪಾಸ್ವರ್ಡ್ ಪಿ ಡಿ ಎಫ್ ಅನ್ನೋದು ಓಪನ್ ಆಗುತ್ತೆ. ಪಾಸ್ವರ್ಡ್ ಹಾಕದೇ ಇದ್ದರೆ ಇಲ್ಲಿ ಓಪನ್ ಆಗೋದಿಲ್ಲ. ಈ ರೀತಿ ನಾವು ಪಾಸ್ವರ್ಡನ್ನು ಹಾಕಿದ ನಂತರದಲ್ಲಿ ನಮ್ಮ ಒಂದು ಆಧಾರ್ನ ಒಂದು ಸಾರಿ ಪಿ ಡಿ ಎಫ್ ಅನ್ನೋ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಈ ರೀತಿ ನಾವು ಎನ್ರೋಲ್ಮೆಂಟ್ I D ಮೂಲಕ ನಮ್ಮ ಒಂದು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ನೋಡಿ ಈ ರೀತಿ ನೋಡ್ಬೋದು, ಇಲ್ಲಿ ಆಧಾರ್ ಕಾರ್ಡ್ ಅನ್ನೋದು ಡೌನ್ಲೋಡ್ ಓಪನ್ ಆಗಿದೆ ನಮ್ಮ ಒಂದು ಪಾಸ್ವರ್ಡನ್ನ ಹಾಕಿದ ನಂತರದಲ್ಲಿ. ಈ ರೀತಿ ನಾವು ಆ ಆಧಾರ್ನ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರುವ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.